ಹಲೋ ಮಕ್ಕಳೇ, ಹೇಗಿದ್ದೀರಾ? ಇವತ್ತಿನ ದಿವಸ ಗಣಿತದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ನಾಲ್ಕನೇ ತರಗತಿಯ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಮಾದರಿ ಪ್ರಶ್ನೆ ಪತ್ರಿಕೆ ಮೊದಲನೇದು, ಹೊಂದಿಸಿ ಬರೆಯಿರಿ. ಚೌಕ, ಗೋಲ, ಸಿಲಿಂಡರ್, ಆಯತಘನ, ಶಂಕು, ತ್ರಿಭುಜ ಪಾದ ಪಟ್ಟಕ. ಇಲ್ಲಿ ಚಿತ್ರಗಳನ್ನು ಕೊಟ್ಟಿರ್ತಾರೆ, ಅದು ಯಾವುದು ಎಂದು ನಾವು ಸರಿಯಾಗಿ ಹೊಂದಿಸಿ ಬರಿಬೇಕು. ಚೌಕ, ಇದು ಚೌಕ, ಗೋಲ, ಸಿಲಿಂಡರ್, ಆಯತಘನ, ಶಂಕು, ತ್ರಿಭುಜ ಪಾದ ಪಟ್ಟಕ. ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ತುಂಬಿ. ಮೊದಲನೇದು, ತ್ರಿಭುಜದ ಮೂರು ಬಾಹುಗಳು ಸಮನಾಗಿದ್ದರೆ ಡ್ಯಾಶ್ ಎನ್ನುವರು. ತ್ರಿಭುಜದ ಮೂರು ಬಾಹುಗಳು ಸಮನಾಗಿದ್ದರೆ ಅದನ್ನು ಸಮಬಾಹು ತ್ರಿಭುಜ ಎನ್ನುವರು. ಒಂದು ಗಂಟೆಗೆ ಎಷ್ಟು ನಿಮಿಷ? ಒಂದು ಗಂಟೆಗೆ ಅರವತ್ತು ನಿಮಿಷ. ಷಡ್ ಷಡ್ಭುಜಾಕೃತಿಯಲ್ಲಿ ಡ್ಯಾಶ್ ಬಾಹುಗಳಿವು. ಷಡ್ಭುಜಾಕೃತಿಯಲ್ಲಿ ಆರು ಬಾಹುಗಳಿವೆ. ಷಡ್ ಅಂದರೆ ಆರು, ಆರು ಬಾಹುಗಳಿವೆ. ಆಯತಘನದ ಮುಖಗಳ ಸಂಖ್ಯೆ. ಆಯತಘನದಲ್ಲಿ ಎಷ್ಟು ಮುಖ ಇರುತ್ತೆ? ಆರು ಮುಖಗಳಿರುತ್ತೆ. ಐದು ಮೀಟರ್ಗೆ ಡ್ಯಾಶ್ ಸೆಂಟಿಮೀಟರ್. ಐದು ಮೀಟರ್ಗೆ ಐನೂರು ಸೆಂಟಿಮೀಟರ್. ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್ ಆದರೆ ಐದು ಮೀಟರ್ಗೆ ಐನೂರು ಸೆಂಟಿಮೀಟರ್ಗಳು. ಕಿಲೋಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸಲು ಕಿಲೋಗ್ರಾಮನ್ನು ಡ್ಯಾಶ್ ರಿಂದ ಗುಣಿಸಬೇಕು. ಒಂದು ಕಿಲೋಗ್ರಾಮ್ಗೆ ಸಾವಿರ ಗ್ರಾಮ್ಗಳು. ಸಾವಿರದಿಂದ ಗುಣಿಸಿದರೆ ನಮಗೆ ಗ್ರಾಮ್ ಎಷ್ಟು ಗ್ರಾಮ್ ಅಂತ ಸಿಗುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಯಾವುದೇ ಯಥಾ ಪ್ರಮಾಣಾಂಕ ಇಲ್ಲದಿರುವ ಇಂಗ್ಲಿಷ್ ಭಾಷೆಯ ನಾಲ್ಕು ದೊಡ್ಡ ಅಕ್ಷರಗಳನ್ನು ಬರೆಯಿರಿ. ಯಥಾ ಪ್ರಮಾಣಾಂಕ ಅಂದರೆ ನಾವು ಯಾವುದೇ ಸ್ಪೆಲ್ಲಿಂಗನ್ನು ಬರೆದಾಗ ಅದನ್ನು ಅಡ್ಡವಾಗಲಿ ಹಾಗೂ ಉದ್ದವಾಗಲಿ ಅಡ್ಡವಾಗಲಿ ನಾವು ಭಾಗ ಮಾಡಿದಾಗ ಅದನ್ನು ಮಡಚಿದಾಗ ಅದು ಅದರದೇ ಚಿತ್ರ ಹಾಗೆ ಬಂದರೆ ಅದನ್ನು ನಾವು ಯಥಾ ಪ್ರಮಾಣಾಂಕ ಅಂತ ಕರಿತೀವಿ. ಆ ರೀತಿ ಬರದೇ ಇದ್ದರೆ ಅದು ಯಥಾ ಪ್ರಮಾಣಾಂಕ ಅಲ್ಲ. ಇದು ಪಿನ ನಾವು ಹೀಗೆ ಅರ್ಧ ಮಾಡಿದಾಗ ಇದನ್ನು ಮಡಚಿದಾಗ ಯಥಾ ಪ್ರಮಾಣಾಂಕ ಬರಲ್ಲ, ಹಾಗಾಗಿ ಇದು ಅಲ್ಲ. ಕ್ಯೂನು ಆಗೋದಿಲ್ಲ, ಆರು ಆಗೋಲ್ಲ, ಝೆಡ್ಡು ಆಗೋಲ್ಲ. ನಿನ್ನ ಹುಟ್ಟಿದ ಹಬ್ಬವು ಫೆಬ್ರವರಿ ಇಪ್ಪತ್ತೊಂಬತ್ತು ಎಂದು ಭಾವಿಸಿಕೊ. ಆಗ ನೀನು ಎಷ್ಟು ವರ್ಷಕ್ಕೊಮ್ಮೆ ಹುಟ್ಟಿದ ಹಬ್ಬ ಆಚರಿಸಿಕೊಳ್ಳುವೆ? ಎಷ್ಟು ವರ್ಷಕ್ಕೊಮ್ಮೆ ಬರುತ್ತೆ? ಫೆಬ್ರವರಿ ಇಪ್ಪತ್ತೊಂಬತ್ತು ನಾಲ್ಕು ವರ್ಷಕ್ಕೊಮ್ಮೆ ಬರುತ್ತೆ. ಅವತ್ತಿನ ದಿವಸ ಹುಟ್ಟಿದ ಮಕ್ಕಳು ನಾಲ್ಕು ವರ್ಷಕ್ಕೊಮ್ಮೆ ಅವರ ಹುಟ್ಟಿದ ಹಬ್ಬವನ್ನು ಆಚರಿಸಿಕೊಳ್ಳಬೇಕಾಗುತ್ತದೆ. ಅಧಿಕ ವರ್ಷವನ್ನು ಕಂಡುಹಿಡಿಯೋದು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ನಿನಗೆ ತಿಳಿದಿರುವ ಒಂದು ಆಯತಘನವನ್ನು ರಚಿಸು. ನಿನಗೆ ತಿಳಿದಿರುವ ಒಂದು ಆಯತಘನವನ್ನು ಬರೀಬೇಕು. ಚಿತ್ರ. ಪ್ರೀತಿಯ ಬಳಿ ಹದಿನೆಂಟು ಮೀಟರ್ ಕೆಂಪು ಟೇಪು ಮತ್ತು ಹದಿನೈದು ಮೀಟರ್ ನೀಲಿ ಟೇಪು ಇದೆ. ಅವಳ ಬಳಿ ಇರುವ ಟೇಪಿನ ಒಟ್ಟು ಉದ್ದವೆಷ್ಟು? ಒಟ್ಟು ಉದ್ದ ಅಂತ ಕೇಳಿದಾಗ ಯಾವಾಗ ಒಟ್ಟು ಅಂತ ಬಂದಾಗ ನಾವು ಕೂಡಬೇಕು. ಕೆಂಪು ಟೇಪು ಎಷ್ಟಿದೆ? ಹದಿನೆಂಟು ಮೀಟರ್. ನೀಲಿ ಟೇಪು ಹದಿನೈದು ಮೀಟರ್. ಎರಡನ್ನೂ ಬರ್ಕೊಂಡು ಟೇಪಿನ ಒಟ್ಟು ಉದ್ದ ಎರಡನ್ನು ಕೂಡಿಸಿದ್ರೆ ನಮಗೆ ಒಟ್ಟು ಟೇಪಿನ ಉದ್ದ ಸಿಗತ್ತೆ. ಒಟ್ಟು ಕೂಡಿದ್ರೆ ಎಷ್ಟು ಬರುತ್ತೆ? ಮೂವತ್ತ್ಮೂರು ಮೀಟರ್. ಅಬ್ದುಲ್ ಮೂವತ್ತು ಕಿಗ್ರಾಂ ಅಕ್ಕಿ ಕೊಂಡುಕೊಳ್ಳುವನು. ಅದರಿಂದ ಹತ್ತೊಂಬತ್ತು ಕಿಗ್ರಾಂ ಅಕ್ಕಿ ಉಪಯೋಗಿಸಿದರೆ ಉಳಿಯುವ ಅಕ್ಕಿಯ ಪ್ರಮಾಣ ಎಷ್ಟು? ಉಳಿಯುವ ಪ್ರಮಾಣ, ಉಳಿಯುವುದು ಬಾಕಿ ಆ ರೀತಿ ಪ್ರಶ್ನೆ ಬಂದಾಗ ನಾವು ಕಳಿಬೇಕು. ಕೊಂಡ ಅಕ್ಕಿ, ಕೊಂಡ ಅಕ್ಕಿ ಎಷ್ಟು? ಮೂವತ್ತು ಕಿಗ್ರಾಂ. ಉಪಯೋಗಿಸಿದ ಅಕ್ಕಿ ಹತ್ತೊಂಬತ್ತು ಕಿಗ್ರಾಂ. ಉಳಿದ ಅಕ್ಕಿ ಇವರ ಮೂವತ್ತರಲ್ಲಿ ಹತ್ತೊಂಬತ್ತನ್ನು ಕಳೆದ್ರೆ ಹನ್ನೊಂದು ಕ್ರೀಮ್ ಕಿಗ್ರಾಂ. ಉಳಿದ ಅಕ್ಕಿ ಹನ್ನೊಂದು ಕಿಗ್ರಾಂ. ಲೆಕ್ಕ ಬಿಡಿಸು. ನೂರ ಅರವತ್ತೊಂಬತ್ತು ಲೀಟರ್ ಇನ್ನು ಎಂಟುನೂರ ಎಪ್ಪತ್ತು ಮಿಲಿ ಲೀಟರ್, ಇಪ್ಪತ್ತೈದು ಲೀಟರ್ ನಾನ್ನೂರ ಐವತ್ತು ಮಿಲಿ ಲೀಟರ್. ಇದನ್ನು ಕಳಿಬೇಕು. ಇದು ನಾನ್ನೂರ ಇಪ್ಪತ್ತು ಬರುತ್ತೆ. ನಾನ್ನೂರ ಇಪ್ಪತ್ತು ಮಿಲಿ ಲೀಟರ್, ಇದು ನೂರ ನಲವತ್ತ್ನಾಲ್ಕು ಲೀಟರ್, ನೂರ ನಲವತ್ತ್ನಾಲ್ಕು ಲೀಟರ್ ನಾನ್ನೂರ ಇಪ್ಪತ್ತು ಮಿಲಿ ಲೀಟರ್.
ಈ ಕೆಳಗಿನವುಗಳನ್ನು ಪೂರ್ವಾಹ್ನ ಮತ್ತು ಅಪರಾಹ್ನಗಳಲ್ಲಿ ಬರೆಯಿರಿ. ಪೂರ್ವಾಹ್ನ ಪೂರ್ವಾಹ್ನ ಅಂದರೆ ಮಧ್ಯಾಹ್ನಕ್ಕೆ ಮುಂಚೆ ಬೆಳಗಿನ ಸಮಯವನ್ನು ಪೂರ್ವಾಹ್ನ, ಮಧ್ಯಾಹ್ನದ ಸಮಯವನ್ನು ಅಪರಾಹ್ನ ಅಂತ ಕರಿತೀವಿ. ಸಂಜೆ ನಾಲ್ಕು ಐವತ್ತು ಅಪರಾಹ್ನ, ಬೆಳಿಗ್ಗೆ ಹತ್ತು ನಲವತ್ತೈದು ಪೂರ್ವಾಹ್ನ. ನಿತ್ಯ ಜೀವನದಲ್ಲಿ ಚೌಕಘನವನ್ನು ಹೋಲುವ ಎರಡು ವಸ್ತುಗಳನ್ನು ಹೆಸರಿಸು. ಚೌಕಘನವನ್ನು ಹೋಲುವ ಎರಡು ವಸ್ತುಗಳು ದಾಳ, ರುಬಿಕ್ ಸ್ಕ್ರೂ. ಒಂಬತ್ತರ ಮಗ್ಗಿ ಬರೆದು ವಿನ್ಯಾಸವನ್ನು ಕಂಡುಹಿಡಿಯಿರಿ. ಒಂಬತ್ತರ ಮಗ್ಗಿ ಬರೆದ್ಬಿಟ್ಟು ಅದರ ವಿನ್ಯಾಸವನ್ನು ಕಂಡು ಬರಿಬೇಕು. ವಿನ್ಯಾಸ ಅಂದರೆ ನಾವು ಯಾವ ಯಾವ ಸಂಖ್ಯೆ ಸೇರಿದ್ರೆ ನಮಗೆ ಒಂಬತ್ತು ಸಿಗುತ್ತದೆ ಅನ್ನೋ ವಿನ್ಯಾಸನ ನಾವು ಇಲ್ಲಿ ಬರಿತಾ ಬರಬೇಕು. ಝೀರೋ ಪ್ಲಸ್ ಒಂಬತ್ತು ಒಂಬತ್ತು, ಒಂದು ಪ್ಲಸ್ ಎಂಟು ಒಂಬತ್ತು, ಎರಡು ಪ್ಲಸ್ ಏಳು ಒಂಬತ್ತು, ಮೂರು ಪ್ಲಸ್ ಆರು ಒಂಬತ್ತು, ನಾಲ್ಕು ಪ್ಲಸ್ ಐದು ಒಂಬತ್ತು, ಐದು ಪ್ಲಸ್ ನಾಲ್ಕು ಒಂಬತ್ತು, ಆರು ಪ್ಲಸ್ ಮೂರು ಒಂಬತ್ತು, ಏಳು ಪ್ಲಸ್ ಎರಡು ಒಂಬತ್ತು, ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತು ಪ್ಲಸ್ ಸೊನ್ನೆ ಒಂಬತ್ತು. ಫಸ್ಟು ಒಂಬತ್ತರ ಮಗ್ಗಿಯನ್ನು ಬರಿಬೇಕು, ಆಮೇಲೆ ಈ ರೀತಿ ವಿನ್ಯಾಸವನ್ನು ಬರಿಬೇಕು. ಎರಡು ಸಾವಿರದ ಹದಿನಾಲ್ಕರ ನಂತರ ಬರುವ ಎರಡು ಅಧಿಕ ವರ್ಷಗಳನ್ನು ಬರೆ. ಅಧಿಕ ವರ್ಷ ಅಧಿಕ ವರ್ಷ ಕಂಡುಹಿಡಿಯೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಇದರಲ್ಲಿ ಎರಡು ಸಾವಿರದ ಹದಿನಾರು ಮತ್ತು ಎರಡು ಸಾವಿರದ ಇಪ್ಪತ್ತು ಇದು ಅಧಿಕ ವರ್ಷಗಳಾಗಿವೆ. ಅಧಿಕ ವರ್ಷದಲ್ಲಿ ಫೆಬ್ರವರಿಯಲ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತನೇ ತಾರೀಕು ಒಂದು ದಿನ ಜಾಸ್ತಿ ಬರುತ್ತೆ, ಅದು ಇಪ್ಪತ್ತೊಂಬತ್ತನೇ ತಾರೀಕಾಗಿರುತ್ತೆ. ಗೌರಮ್ಮ ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಹಮದ್ ದಿನಸಿ ಅಂಗಡಿಯಲ್ಲಿ ಖರೀದಿಸಿದ ವಿವರಗಳನ್ನು ಮುಂದೆ ಕೊಡಲಾಗಿದೆ. ಗೌರಮ್ಮ ಏನೇನು ವಸ್ತುಗಳನ್ನು ಖರೀದಿಸಿದ್ಲು ಮತ್ತು ಎಷ್ಟು ಖರೀದಿಸಿದ್ಲು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ನಾವು ಯಾವ ರೀತಿ ಬಿಲ್ಲನ್ನು ತಯಾರಿಸ್ತಾರೆ ಅದೇ ರೀತಿ ಬಿಲ್ಲನ್ನು ನಾವು ತ ತಯಾರಿಸಬೇಕು. ಇಲ್ಲಿ ಒಂದು ಕೆ ಜಿಗೆ ಎಷ್ಟು ಅನ್ನೋದರ ಬೆಲೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಈ ರೀತಿ ಪರ್ ಕೆ ಜಿ ಅಂತ, ಪರ್ ಅಂದರೆ ಒಂದು ಕೆ ಜಿಗೆ ಅಂತ ಅರ್ಥ. ಒಂದು ಕೆ ಜಿಗೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಕೆ ಜಿ ತಗೊಂಡಾಗ ನಾವು ಇದನ್ನು ಡಬ್ಬಲ್ ಮಾಡಿ ನಾವು ಬಿಲ್ ಹಾಕ್ಬೇಕಾದ್ರೆ ಇದನ್ನು ಡಬ್ಬಲ್ ಮಾಡಿ ಬರಿಬೇಕು.
ಈ ರೀತಿ ಬಿಲ್ಲನ್ನು ತಯಾರಿಸಬೇಕು. ಅಹಮದ್ ದಿನಸಿ ಅಂಗಡಿ, ಕ್ರಮ ಸಂಖ್ಯೆ, ವಿವರ, ಕೆ ಜಿ, ಗ್ರಾಮ್, ರೂಪಾಯಿ, ಪೈಸೆ. ಒಂದು ಕೆ ಜಿ ಕಡಲೆಬೇಳೆ ಎಷ್ಟು ರೂಪಾಯಿ? ಅರವತ್ತು ರೂಪಾಯಿ. ತೊಗರಿಬೇಳೆ ಎರಡು ಕೆ ಜಿ ತೊಗೊಂಡಿದ್ದಾರೆ, ಹಾಗಾದರೆ ಅಲ್ಲಿ ಒಂದು ಕೆ ಜಿಗೆ ತೊಂಬತ್ತು ರೂಪಾಯಿ ಇತ್ತು, ಎರಡು ಕೆ ಜಿಗೆ ನೂರ ಎಂಬತ್ತು. ರವೆ ಒಂದು ಕೆ ಜಿಗೆ ಎಷ್ಟಿತ್ತು? ಒಂದು ಕೆ ಜಿಗೆ ಒಂದು ಕೆ ಜಿಗೆ ಇಪ್ಪತ್ತೆಂಟು ರೂಪಾಯಿ ಇತ್ತು ರವೆ. ಇಪ್ಪತ್ತೆಂಟು ಇಪ್ಪತ್ತೆಂಟು ಎರಡು, ಇಲ್ಲಿ ಎರಡು ಕೆ ಜಿ ಆಗಿದೆ. ಇಪ್ಪತ್ತೆಂಟು ಇಪ್ಪತ್ತೆಂಟು ಐವತ್ತಾರು ರೂಪಾಯಿ. ಸಕ್ಕರೆ ಒಂದು ಕೆ ಜಿ ಮೂವತ್ತೆರಡು ರೂಪಾಯಿ. ಇದೆಲ್ಲವನ್ನು ಟೋಟಲ್ ಮಾಡಿದ್ರೆ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ. ಗೌರಮ್ಮ ಅಂಗಡಿಯವನಿಗೆ ಕೊಡಬೇಕಾದ ಒಟ್ಟು ಹಣ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ. ಈ ರೀತಿ ನೀವು ಬಿಲ್ಲನ್ನು ತಯಾರಿಸಿ ಬರಿಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.